ಹಲೋ ಮಕ್ಕಳೇ, ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ ಮ್ಯಾಮ್.
ಚೆನ್ನಾಗಿದ್ದೀರಾ? ನೀವೀಗ ಎಲ್ಲಿ ಬಂದಿರಿ?
ನಾವು ಶಾಹೀನ್.
ಹೌದಾ ಮಕ್ಕಳೇ, ನಂದೊಂದು ಚಾನಲ್ ಅದ, ಯೂಟ್ಯೂಬ್ ಚಾನಲ್ Chandrakala Teacher ಅಂತೇಳಿ. ಅದಕ್ಕೆ ನಿಮ್ಗೆ ಒಂದಿಷ್ಟು ಮಾಹಿತಿ ಕೇಳ್ತೀನಿ, ಅದ್ರ ಪ್ರಕಾರ ನೀವು ಮಾತಾಡ್ತಾ ಹೋಗಿ. ಅಮ್ಮ, ನಿನ್ನ ಹೆಸರು? ಸ್ವಲ್ಪ ಜೋರಾಗಿ.
ನಂದಿತಾ, ದೀಕ್ಷಾ, ಚೈತನ್ಯ.
ಸೂಪರ್ ಹೆಸರುಗಳು. ಯಾವ ಕಾಲೇಜಿಂದ ಬಂದಿರಿ?
ಶಾಹೀನ್.
ಅಷ್ಟು ಮಂದಿ ಇಲ್ಲಿಯವರೇ?
ಹಾ ರೀ, ಹಾ ರೀ.
ಇಲ್ಲಿ ಏನ್ ಓದ್ತಾ ಇದ್ದಿದ್ರಿ ನೀವು?
ನಾವು ಫಸ್ಟ್ PUC.
ನೀವು ನಾಲ್ಕು ಜನ ಫಸ್ಟ್ PUC best ಫ್ರೆಂಡ್ಗಳು ನೀವೆಲ್ಲ. ನೀವು ಇಲ್ಲಿ ಏನ್ ಕೆಲಸ ಮಾಡ್ಲಕತ್ತೀರಿ ಈಗ?
ನಾವಿಲ್ಲಿ ಸರ್ವಿಸ್ ಮಾಡ್ಲಿಕ್ಕೆ.
ಯಾವ ಒಂದ್ ಇದ್ರಲ್ಲಿ ಸರ್ವಿಸ್ ಮಾಡ್ಲಕತ್ತೀರಿ? ಸ್ಕೌಟ್ ಅಂದ್ರೆ ನೀವು ಗೈಡ್ಸ್ ಎಲ್ಲ. ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ರಥಮ ಜಾಂಬೂರೇಟ್ನಲ್ಲಿ ತಾವು ಭಾಗವಹಿಸಿರಿ, ತಾವು ಸೇವೆ ಸಲ್ಲಿಸ್ತಾ ಇದ್ದೀರಂತ ಹೇಳಿರಿ. ಇದು ಕೇಳಿ ನನಗೆ ಬಹಳ ಖುಷಿ ಆಯ್ತು ಮಕ್ಕಳೇ. ಯಾಕಂತಂದ್ರೆ ಸೇವೆ ಅನ್ನೋದು ಬಹಳಷ್ಟು ಪವಿತ್ರವಾದದ್ದು. ಈ ಒಂದು ನೀವು ಸೇವೆಯನ್ನು ಕೊಟ್ಟಿರಲ್ಲ, ಇವತ್ತೆಲ್ಲರೂ ನಿಮ್ಗೆ ಗೊತ್ತಾಗ್ಬೇಕು ಅದು ಸೇವೆ ಅಂದ್ರೆ ಏನು ಅನ್ನೋದು ಗೊತ್ತಾಗ್ಬೇಕು. ಅದಕ್ಕೆ ನಿಮ್ಮ ಅನುಭವದ ಮಾತು. ನೀವು ಎಂದು ಬಂದಿರಿ ಇಲ್ಲಿ?
ನಾವು 5 ದಿನ ಆಯ್ತು.
5 ದಿನ ಆಯ್ತು ಇಲ್ಲೇ ಕೆಲಸ ಮಾಡ್ಲಿಕ್ಕೆ. ಏನೇನ್ ಮಾಡಿದ್ರಮ್ಮ ನಿಮ್ ಚಟುವಟಿಕೆ?
ನಾವು ಎಲ್ಲರಿಗೂ ಒಂದ್ ಲೈನ್ದಾಗ ಕಲ್ಸಿದ್ವಿ ಮ್ಯಾಮ್. ಅವ್ರಿಗೆ ಕಲ್ಸಿ ಅವ್ರಿಗೆ ಹೆಂಗ್ ನಡಿಬೇಕು, ಹೆಂಗ್ ಏನ್ ಮಾಡ್ಬೇಕು, ಹೆಂಗ್ ಡಿಸಿಪ್ಲಿನ್ ಮೇಂಟೈನ್ ಮಾಡ್ಬೇಕ್ರಿ.
ಎಲ್ಲೆಲ್ಲಿ ಮಾಡ್ಬೇಕಂತ ಅವ್ರಿಗೆ ಹೇಳ್ಕೊಟ್ರಿ?
ಹಾ ರೀ ಮ್ಯಾಮ್. ಮೆಸ್ದಾಗ ನಾವು ಪ್ಲೇಟ್ಸ್ ಚಂದ ತಗೋಬೇಕು, ಲೈನ್ದಾಗ ಹೋಗ್ಬೇಕು, ಮತ್ತ್ ಊಟ ವೇಸ್ಟ್ ಮಾಡಬಾರ್ದು, ಮತ್ತ್ ಈ ಕಡೆ ಲೈನ್ದಾಗೆ ಹೋಗ್ಬೇಕು, ಲೈನ್ದಾಗ ಬರ್ಬೇಕು, ಮತ್ತ್ ಆ ಫಂಕ್ಷನ್ದಾಗ ಮಾತಾಡ್ಬಾರ್ದು, ಏನ್ ಅವ್ರು ಹೇಳತ್ತಾರ ಅದು ಕೇಳ್ಬೇಕು. ಅವೆಲ್ಲ ಎಲ್ಲಾ ಕಡೆ ಶಿಸ್ತಿನಿಂದ ಇರ್ಬೇಕು.
ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗ್ ನಮ್ ಗೈಡ್ಸ್ ಹೇಳ್ಯಾರ.
ನಿಮ್ ಗೈಡ್ಸ್ ನಿಮ್ಗೆ ಹೇಳ್ಯಾರ ಈ ರೀತಿ ಮಾಡ್ಬೇಕು ಅಂತ. ಇದ್ರಲ್ಲಿಂದ ನಿಮ್ಗೆ ಏನ್ ಕಲಿಕೆ ಆಯ್ತು?
ನಮಗ್ ನಾವ್ ಶಿಸ್ತಿನಿಂದ.
ಫಸ್ಟ್ ನಾವು ಶಿಸ್ತಿರ್ಬೇಕು, ಬೇರೆ ಮೊದಲ್ ನಾನು ಶಿಸ್ತಿದ್ರೆ ಇನ್ನೊಬ್ರಿಗೆ ಹೇಳ್ಬೋದು ಅನ್ನೋದಕ್ಕೆ ನೀವೆಲ್ಲ ಮಾದರಿ.
ಆಮೇಲೆ
ವಾ, ನನಗ್ ಬಹಳ ಖುಷಿ ಆತ. ನಿಮ್ ಕನಸು ಏನದ?
ಡಾಕ್ಟರ್.
ಎಲ್ಲರೂ ಡಾಕ್ಟರ್ ಆಗ್ಬೇಕು.
ಡಾಕ್ಟರ್ ಕೋಚಿಂಗ್ ಮ್ಯಾಮ್, ಕೋಚಿಂಗ್
ಯಾಕೆ ತಗೊಳಕತ್ತೀರಿ? ಯಾಕೆ ಡಾಕ್ಟರ್ ಆಗ್ಬೇಕಂತ ಬಯಸ?
ನಾವು ದೇಶ ಸೇವೆ ಮಾಡ್ಲಿಕ್ಕೆ ಡಾಕ್ಟರ್ ಆಗ್ಬೇಕಂತ.
ಮಕ್ಕಳೇ, ನನಗೆ ನಿಮ್ ಕಣ್ಣಲ್ಲಿ ಕಾಣುವಂತ ಒಂದು ಕನಸು ಏನದಲ್ಲ, ಭವ್ಯವಾದಂತ ಒಂದು ಕನಸು. ನೀವು ಡಾಕ್ಟರ್ ಆಗ್ಲಿ ಅಂತ ನಾನು ಕೂಡ ನಮ್ಮೆಲ್ಲ ಇಡೀ ಕರ್ನಾಟಕ ಭಾರತ ದೇಶದ ಪರವಾಗಿ ನಿಮಗೆಲ್ಲ ನಾನು ಏನ್ ಮಾಡ್ತೀನಿ, ಅಭಿನಂದಿಸ್ತೀನಿ. ಆದ್ರೆ ನೀವು ಪ್ರಯತ್ನ ಮಾಡ್ಬೇಕು, ಯಾವತ್ತೂ ಹೆಜ್ಜೆ ಹಿಂದಿಡ್ಬೇಡ್ರಿ, ಹೆಜ್ಜೆ ಮುಂದಿಡ್ರಿ, ಕಷ್ಟಗಳನ್ನು ಎದುರಿಸ್ರಿ, ಗುರಿಯನ್ನು ಇಟ್ಕೊಳ್ರಿ. ವಿವೇಕಾನಂದರು ಒಂದ್ ಮಾತು ಹೇಳಿದ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತ ಹೇಳಿ. ಅಂತ ಭವ್ಯ ಭಾರತದ ಪ್ರಜೆಗಳು ನೀವು ಆಗ್ರಿ ಅಂತ ಹೇಳ್ತಾ ತಾವು ತಮ್ಮ ಒಂದು ಮಾತನ್ನು, ಸೇವೆ ಅಂತಂದ್ರೆ ಅದು ಬಹಳ ಅಮೂಲ್ಯವಾದದ್ದು ಮಕ್ಕಳೇ. ಅದು ನಿಮ್ಮ ಒಂದು ಸೇವೆಯನ್ನು ನೋಡಿದಾಗ ನಮ್ಗೆ ಅನಿಸಿತ್ತು ನಾವೆಷ್ಟು ಭಾಗ್ಯವಂತರು, ಇಂಥ ನಮ್ಮ ದೇಶದಲ್ಲಿ ಇಂಥ ನಮ್ಮ ಮಕ್ಕಳನ್ನು ನಾವು ಕಂಡಾಗ ಬಹಳ ಸಂತೋಷ ಆಯ್ತು. ನೀವು ನಾಲ್ಕು ಜನ ನಿಮ್ಮ ಮಾತನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಮಕ್ಕಳೇ.
Thank you ma'am. Thank you.